ಅಂಗಡಿಗಳು ಎತ್ತೋದ್ರಿಂದ ನಮ್ಮ ಜೀವನಗಳು ಎಲ್ಲ ತಿನ್ನೋಕ್ಕೂ ಕಷ್ಟ ಆಗೋಗುತ್ತೆ. ಎಲ್ಲ ಬಡವರೇ ಇರೋದು, ಎಲ್ಲ EMIಗಳು, ಅವರ ತಂದೆ ತಾಯಿಯ ಒಡವೆಗಳು ಮಾರಿ ಸಡನ್ನಾಗಿ ಒಂದು ತಿಂಗಳಲ್ಲಿ ರಿಮೂವ್ ಮಾಡೋದ್ರಿಂದ ಎಲ್ಲರೂ ಬೀದಿಗೆ ಬೀಳ್ತಾರೆ.
ನೋಡಪ್ಪ, ನಾನು MLA ಆಗಿರೋರ್ಗು ನಿಮಗೆ ತೊಂದರೆ ಆಗಲ್ಲ, ನಾನು ಹೇಳ್ತಾ ಇದ್ದೀನಿ. ಇವತ್ತು ಯೋಚನೆ ಮಾಡ್ತಿಲ್ಲ ನಾನು. ಇನ್ನು 20 ವರ್ಷಕ್ಕೆ ನಿಮ್ಮ ಮಕ್ಕಳು ಇಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಾಗ ಆವತ್ತಿರೋ ಈಗ ನೀವು ಬೆಳಗ್ಗೆ 10 ನಿಮಿಷ ಕರೆದಿದ್ದ ತಕ್ಷಣ ನಾನು ಬಂದೆ, ಯಾಕಂದ್ರೆ ನಿಮಗೆ ತೊಂದರೆ ಆಗಬಾರ್ದು ಅಂತ.
ಅಷ್ಟರೊಳಗಡೆ ಕೋಡಿ ಮಾಡ್ಕೊಂಡು
ನನ್ನಿಂದ ವೈಯಕ್ತಿಕವಾಗಿ ಹೇಳ್ತೀನಿ, ನನ್ನಿಂದ ಆಗಲಿ ತಹಸೀಲ್ದಾರ್ ತಾಲೂಕು ಆಡಳಿತದಿಂದ ಖಂಡಿತವಾಗೂ ನಿಮ್ಗೆ ತೊಂದರೆ ಮಾಡಲ್ಲಕ್ಕ, ನಾವು ನಿಮ್ಮ ಪರವಾಗೇ ಇರ್ತೀವಿ.
ನಾವು ವಡ್ರೆಪಾಳ್ಯ ಗೇಟಿಂದ ಈಶಾವರೆಗೂ ನಾವೆಲ್ಲ ಬಡವರೇ ಹಾಕೊಂಡಿರೋದು. ಏನೋ ಸಾಲ ಸೋಲ ಮಾಡೋರೋ ಇಲ್ಲ ಒಡವೆ ವಸ್ತೆ ಅಡ ಇಕ್ಕವ್ರೋ, ಜಮೀನ್ ಪತ್ರಗಳೇ ಅಡ ಇಕ್ಕವ್ರೋ, ಏನ್ ಮಾಡೋರೋ, ಬೇರೆಯವ್ರು ಬಂದು ನೋಟಿಸ್ಗಳು ಕೊಟ್ಟು ನಮ್ಮನ್ನ ಎತ್ರಿ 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 ಅಂತ ಇದ್ರೆ ನಾವೆಲ್ಲ ಹೋಗ್ಬೇಕು?
ಬೇರೆ ಬೇರೆ ಕ್ಷೇತ್ರದವ್ರು ಬಂದು ಜಮೀನು ತಗೊಂಡು ನನ್ನ ಕ್ಷೇತ್ರದ ರೈತರಿಗೆ ತೊಂದರೆ ಕೊಟ್ಟರೆ ನಾನು ಸಹಿಸಲ್ಲ. ನೆನಪದು ಶಬ್ದಾಣನ ನನ್ನ ತಾಲೂಕಿನ ಜನಕ್ಕೆ ಒಳ್ಳೇದಾದ್ರೇನೆ ಯಾವುದಾದ್ರು. ನನ್ನ ವಿಚಾರ ಇಷ್ಟೇ, ನನ್ನ ತಾಲೂಕಿನ ರೈತರಿಗೆ ಅನುಕೂಲ ಆಗಬೇಕು. ನಮ್ಮ ರೈತರ ಪರವಾಗಿ ನಾನು ನಿಲ್ಲೋದು, ಎಷ್ಟೇ ಕಷ್ಟ ಆದರೂ
సకలేష్ అనేవాళ్ళు మాకు కావాలా అంటే అడిగిండ్రు. ఈ కొనిన దానికి దౌర్జన్యంగా గలాట్లకు వచ్చి మేము చంపేస్తాము, మేము నీతో అంగాళ్ళే పెట్టేది, ಯಾವುದೇ కారణానికి ఎవరు తగ్గిపోతారో, MLA తగ్గిపోతారా, MP తగ్గిపోతారా, ఎవరు తగ్గిపోతారో అని జీవ బెదిరిక ఇచ్చినారు అన్న.
ಸಹಾಯ ಮಾಡ್ಬೋದು ಮೇಡಮ್. ಈಗ ಅವ್ರದ್ದು ಪಾಪ ಏನೋ ಎಲ್ಲ ಒಡವೆ ಇಟ್ಟು ಎಲ್ಲ ಇಟ್ಟು ಏನೋ ಒಂದು ಜೀವನಕ್ಕೆ, ಮಕ್ಕಳ ಜೀವನಕ್ಕೆ ಮಾಡ್ಕೊಂಡಿದ್ದಾರೆ. ಹ್ಯುಮ್ಯಾನಿಟಿ ಗ್ರೌಂಡಲ್ಲಿ ಅಟ್ಲೀಸ್ಟ್ ನಾವು ಅವ್ರಿಗೆ ತೊಂದರೆ ಆಗದಂಗೆ ಏನು ಸಹಾಯ ಮಾಡ್ಬೋದು? ಈಗ ಇವ್ರು ಏನು ಇಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದ್ರೆ ಏನು ರಾಯಲ್ ಆಗಿದ್ದಾರೆ ಅಂತೆಲ್ಲ ಏನೋ ಒಡವೆ ಇಟ್ಟು ಎಲ್ಲ ಮಾಡಿದ್ದಾರೆ.
ಎಲ್ಲ ರೈತರೇ.
ಈಗ ಹೆಂಗ್ ನಾವು ಸಹಾಯ ಮಾಡ್ಬೋದು ಅವ್ರಿಗೆ ಅಂತ?
ಎಲ್ಲ EMI
EMI ಈಗ ಬೀದಿಗೆ ಬಂದ್ಬಿಡ್ತಾರೆ ಮೇಡಮ್. ಮಾನವೀಯತೆಯಿಂದ ಯೋಚನೆ ಮಾಡಿದ್ರೆ ಇದೆಲ್ಲ ತೆಗೀರಿ ಅಂದ್ರೆ ಅವ್ರಿಗೆ ಬಿಸ್ನೆಸ್ ಬಿದ್ದೋಗುತ್ತೆ, EMI ಕಟ್ಟಕ್ಕಾಗಲ್ಲ, ಬೀದಿಗೆ ಬಂದ್ಬಿಡ್ತಾರೆ. ಏನ್ ನಾವು ಏನ್ ಸಹಾಯ ಮಾಡ್ಬೋದು ಕಾನೂನು ಚೌಕಟ್ಟಿನಲ್ಲಿ?
ಒಂದು ಸರಿ ಇವಾಗ ಅವರು ಕಂಪ್ಲೇಂಟ್ ವಾಪಸ್ ತಗೋಬೇಕು ಸರ್, ಯಾರು ಲೋಕಾಯುಕ್ತ.
ಹಾ ಹಾ
ಇಲ್ಲಾಂದ್ರೆ ಅವ್ರು ಪದೇ ಪದೇ ನನಗೆ ನೋಟಿಸ್ ಕೊಡ್ತಾರೆ ಸರ್, ತೆರವುಗೊಳಿಸಿಲ್ಲ ಅಂತ.
ಹಾ
ಅವ್ರು ಕಂಪ್ಲೇಂಟ್ ವಾಪಸ್ ತಗೊಂಡ್ರೆ ನಾವು ಒಂದ್ ಸ್ವಲ್ಪ ದಿನ ಆದ್ರೂ ಅವ್ರಿಗೆ ಕಾಲಾವಕಾಶ ಕೊಡ್ಬೋದು ಸರ್ ಮಾಡ್ಕೊಳ್ಳೋದಕ್ಕೆ.
ಹಾ
ಮತ್ತೆ ಅಷ್ಟ್ರಲ್ಲಿ ದುರಸ್ತಿ ಆದ್ರೆ ಅವ್ರು ಯಾವಾಗ ಕನ್ವರ್ಷನ್ ಮಾಡಿ
ಇಲ್ಲ, ನಾನೇನಾದ್ರೂ ರಿಕ್ವೆಸ್ಟ್ ಮಾಡ್ಬೋದು ಹಿಂಗೆ ರೈತರ ಪರವಾಗಿ ಸರ್ಕಾರದಲ್ಲಿ ನಿಮ್ಮ ಮೇಲಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡ್ಬೋದು, DC ಅವ್ರಿಗೆ
ಮಾತಾಡಿ.
ನಾನು ಮಾತಾಡ್ತೀನಿ. ಅಣ್ಣ ಇಡು ಮೇಡಮ್ ಅಂತ ಅಂಡಿದೆ, ಪಿ ನಂಬರ್ಲ ಒಂದು కాబట్టి ಪಿ ನಂಬರಲ್ಲಿ ಇದೆ. ಈಗ ನೀವು ಇದು ತೆಗೆದ್ರೇನೆ ಮತ್ತೆ ಅದು ನಿಮ್ಮ ಕಂಟ್ರೋಲ್ಗೆ ಬಂದು ನೀವು ಚೇಂಜ್ ಆಫ್ ಲ್ಯಾಂಡ್ ಮಾಡ್ಕೊಂಡ್ಮೇಲೆ ಏನಾದರೂ ಮಾಡ್ಕೋಬೋದು ಅನ್ನೋದು. ಇಲ್ಲ ಅಂದರೆ ಈಗ ಅವ್ರ ಪ್ರಕಾರ ಸರ್ಕಾರಕ್ಕೆ ಅವ್ರ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಪ್ರಕಾರ ವಾಪಸ್ ತಗೋಬೋದು ಅಂತಲೂ ಕಾನೂನಲ್ಲಿದೆ. ಬಟ್ ಈಗ ನಾನು ನೀವೇನೋ ಒಡವೆ ಇಟ್ಟು ಎಲ್ಲ ಕಟ್ಟಿದ್ದೀರಾ, ನಿಮಗೂ ಸಡನ್ ಆಗಿ ಸಮಸ್ಯೆ ಆಗೋದು ಬೇಡ. ಈಗ ಮೇಡಮ್ ಅವ್ರಿಗೆ ಆಲ್ರೆಡಿ 2 ನೋಟಿಸ್ ಬಂದಿರೋದ್ರಿಂದ ಇವ್ರ ಹಂತದಲ್ಲಿ ಸಾಲ್ವ್ ಆಗೋದು ಕಷ್ಟ. ನಾನು DC ಅವ್ರ ಹತ್ರ ಮಾತಾಡಿ, ಹೈಯರ್ ಅಧಿಕಾರಿಗಳನ್ನ ಮಾತಾಡಿ ನಿಮ್ಮ ಪರವಾಗಿ ನಾನು ನಿಲ್ಲೋ ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ. ನಾನು DC ಅವ್ರದ್ದು ಮೇಡಮ್ ಅವ್ರದ್ದೆಲ್ಲ ಮೀಟಿಂಗ್ ಮಾಡಿ ನಂತರ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಇವ್ರಿಗೆ ತೊಂದರೆ ಆಗೋದು ಬೇಡ ಮೇಡಮ್, ನಾನು ಮಾತಾಡ್ತೀನಿ, ಆರಾಮಾಗಿರಿ, ನಿಶ್ಚಿಂತೆ.
ಮೇಡಮ್ ಯಾವುದೇ ರೀತಿ ತೊಂದರೆ ಮಾಡಿಲ್ಲ ಅವರು ನಮ್ಗೆ.
ಇಲ್ಲ ಸರ್, ಅವರು ಬಂದು ಹೇಳಿದ್ರು ಸರ್.
ಅಣ್ಣ, ಈಗ ಅವ್ರು ಹೇಳ್ತಾ ಇರೋದೇನು, ಅವ್ರು ಯಾರೋ ಹೋಗಿ ಇಂಟೆನ್ಷನಲಿ ಕಂಪ್ಲೇಂಟ್ ಕೊಡ್ತಾರೆ.
ಅವರು ರೈತರ ಪರವಾಗಿ ನಿಂತ್ಕೊಂಡು ಮೊನ್ನೆನೂ ಹಂಗೆ ಹೇಳಿದ್ರು ಅಣ್ಣ.
ಸರ್, ನಾನೇನೆ
ಏನ್
ಆ ತ್ಯಾಗರಾಜನಿಗೆ ನೋಟಿಸ್ ಮೇಡಮ್ಗೆ ಗೊತ್ತಾಗ್ತವೆ ಅವಡೇ.
ಮೇಡಮ್ ಹೆಲ್ಪ್ ಮಾಡಿರೋದಕ್ಕೆ ಇಷ್ಟು ದಿನ ಇರೋದು.
ಮೊನ್ನೆ ಹೋಗಿದೆ ಸರ್, ಅವರೇ ಹೇಳಿದ್ರು.
ಇನ್ನೂ ನಾವು ಬೇಕಾದ್ರೆ 2 ತಿಂಗಳು ಟೈಮ್ ಕೊಡ್ತೀವಿ, ಖಾಲಿ ಮಾಡ್ಕೊಂಡು ಮೇಡಮ್.
ನಮಗೂ ಅಯ್ಯೋ ಅನ್ಸ್ತು.
ಮಾತಾಡಿ, ನಿಮ್ಗೇನು ತೊಂದರೆ ಆಗಲ್ಲ. ನಾನು ಮತ್ತೆ ನಿಮ್ಮನ್ನೆಲ್ಲ ಕರೆದು ಮಾತಾಡಿಸ್ತೀನಿ, ನೀವು ನಿಶ್ಚಿಂತೆಯಿಂದ ಇರಿ.
ನಮ್ಮ ಹೆಂಡ್ತಿದು ನಮ್ಮ ಅಮ್ಮದೆಲ್ಲ ಒಡವೆ ಇದು ಮಾಡಿ ಕಟ್ಟಿರೋದು ನೀವು.
ಸರ್, ನನ್ನ ಮೇಜರ್ ಕನ್ಸರ್ನ್ ಏನ್ ಗೊತ್ತಾ ಸರ್, ಇವಾಗ ಇವ್ರಿಗಿಲ್ಲಿ ಒಳ್ಳೆ ಲ್ಯಾಂಡ್ ಮಂಜೂರಿ ಆಗಿದೆ sir.
ಹಾಂ,
It is very valuable land. ಆ ಲ್ಯಾಂಡ್ ಹೋಗೋದು ಬೇಡ, ರೈತರಿಗಿರ್ಲಿ ಅನ್ನೋದು ನನ್ನ ಜೆನ್ಯೂನ್ ಕನ್ಸರ್ನ್ ಸರ್. ಇವಾಗ ಇವ್ರಿಗೆ ಇಲ್ಲಿ ಕಮರ್ಷಿಯಲಿ ಓಕೆ, ಮತ್ತೆ ಮುಂದೆ ದಿನಾನು ಅವ್ರು ಮಾಡ್ಕೋಬೋದು, ಅವ್ರ ಮಕ್ಕಳು ಮಾಡ್ಕೋಬೋದು. ಬಟ್ ಜಮೀನೇ ಇಲ್ಲ ಅಂದ್ರೆ ಪ್ರಾಬ್ಲಮ್ ಅಲ್ವಾ ಸರ್?
ಈಗ ಹೇಳ್ತಾ ಇರೋದಣ್ಣ, ನೀವು ಓಡಿ ಮಾಡಿಸ್ಕೊಂಡ್ಬಿಟ್ರೆ ನಿಮ್ಗೆ ಆಗುತ್ತೆ. ಚೇಂಜ್ ಆಫ್ ಲ್ಯಾಂಡ್ ಮಾಡ್ಕೊಂಡು ಏನಾದರೂ ಮಾಡ್ಕೋಬಹುದು.
ಕೋಡಿ ಕಟ್ಟಿದ್ವಿ,
ನಿಮ್ಮ ಮಕ್ಕಳ ಕಾಲಕ್ಕಾದ್ರೂ ನೋಡಪ್ಪ, ನಾನು MLA ಆಗಿರೋರ್ಗು ನಿಮ್ಗೆ ತೊಂದರೆ ಆಗಲ್ಲ. ನಾನು ಹೇಳ್ತಾ ಇದ್ದೀನಿ, ಇವತ್ತು ಯೋಚನೆ ಮಾಡ್ತಿಲ್ಲ ನಾನು. ಇನ್ನು 20 ವರ್ಷಕ್ಕೆ ನಿಮ್ಮ ಮಕ್ಕಳು ಇಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಾಗ ಆವತ್ತಿರೋ, ಈಗ ನೀವು ಬೆಳಗ್ಗೆ 10 ನಿಮಿಷ ಕರೆದಿದ್ದ ತಕ್ಷಣ ನಾನು ಬಂದೆ, ಯಾಕಂದ್ರೆ ನಿಮ್ಗೆ ತೊಂದರೆ ಆಗಬಾರ್ದು ಅಂತ.
ಅಷ್ಟ್ರೊಳಗಡೆ ಕೋಡಿ ಕೋಡಿ ಮಾಡ್ಕೊಂಡ್ಬಿಟ್ಟು
ಇನ್ನು 20 ವರ್ಷಕ್ಕೆ ನಿಮ್ಮ ಮಕ್ಕಳ ಕಾಲಕ್ಕಾದ್ರೂ ತೊಂದರೆ ಆಗಬಾರ್ದಂಗೆ ಒಂದು ಪರಿಹಾರ ಮಾಡ್ಕೊಳ್ಳಿ.
ಲ್ಯಾಂಡ್ ಆದ್ರೂ ಉಳಿಸ್ಕೋಬೇಕು ಸರ್ ಅವ್ರು ಇವಾಗ.
ಹಾ, ಬಟ್ ನನ್ನಿಂದ ವೈಯಕ್ತಿಕವಾಗಿ ಹೇಳ್ತೀನಿ, ನನ್ನಿಂದ ಆಗಲಿ ತಹಸೀಲ್ದಾರ್ ತಾಲೂಕು ಆಡಳಿತದಿಂದ ಖಂಡಿತವಾಗೂ ನಿಮ್ಗೆ ತೊಂದರೆ ಮಾಡಲ್ಲಕ್ಕ.
ಫೈಲ್ ಬಚ್ಚಿಕ್ಕ.
ನಾವು ನಿಮ್ಮ ಪರವಾಗೇ ಇರ್ತೀವಿ. ಬಟ್ ಕಾನೂನು ರೀತಿನೂ ನಿಮ್ಮ ಜೊತೆ ಹೆಂಗ್ ನಿಲ್ಬೇಕೋ ನಾವು ನಿಲ್ತೀವಿ. ಇಲ್ಲ, ನಮ್ಮ ಸ್ಥಳೀಯ ರೈತರು ಇಲ್ಲಿ isha ಫೌಂಡೇಶನ್ ಹೊರಭಾಗದಲ್ಲಿ ಒಂದು 27 ಅಂಗಡಿ ಇಟ್ಕೊಂಡಿದ್ದಾರೆ. ಅವರು ಕೆಲವರು ಯಾರೋ ಹೋಗಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ಇದು ಖಾಲಿ ಮಾಡಬೇಕು, ಅಗ್ರಿಕಲ್ಚರ್ ಜಾಗದಲ್ಲಿ ಕಮರ್ಷಿಯಲ್ ಆಕ್ಟಿವಿಟಿ ಮಾಡಂಗಿಲ್ಲ ಅಂತ. ಪಾಪ ಈಗ 27 ಜನನೂ ಏನೋ 4-5 ಲಕ್ಷ ಸಾಲ ಮಾಡಿ ಒಂದು ಚಿಕ್ಕ ಅಂಗಡಿ ಹಾಕ್ಕೊಂಡಿದ್ದಾರೆ. ಏನೋ ಮಕ್ಕಳನ್ನ ಚೆನ್ನಾಗಿ ಓದ್ಸೋಣ, ಮಕ್ಕಳ ಫ್ಯೂಚರ್ಗೆ ಅಂತ ಏನೋ ಪಾಪ ಬಾಧೆ ಪಟ್ಟು ಹಾಕ್ಕೊಂಡಿದ್ದಾರೆ. ಈಗ ಏಕಾಏಕಿ ಖಾಲಿ ಮಾಡೋದು ಅವ್ರ ಕಷ್ಟ. ಸೊ ನಾನು ಇವತ್ತು ತಹಸೀಲ್ದಾರ್ ಮೇಡಮ್ ಅವ್ರು ಬಂದ್ವಿ, ನಾನು ಜಿಲ್ಲಾಧಿಕಾರಿಗಳಿಗೆ ಮಾತಾಡಿ ನನ್ನ ಸ್ಥಳೀಯ ರೈತರಿಗೆ ಆಯಿತು, ಚಿಕ್ಕ ಪುಟ್ಟ ಏನಾದರೂ ವೈಲೇಟ್ ಆಗಿದ್ರೆ ಅದನ್ನು ಹೆಂಗೆ ತಿದ್ಬೋದು ತಿದ್ದಿ ನಾನು ರೈತರ ಪರವಾಗಿ ನಿಂತ್ಕೊಂಡು ಇಲ್ಲೇನು 27 ಅಂಗಡಿಗಳಿದ್ದಾರೆ ಅವ್ರ ಪರವಾಗಿ ನಾನು ಗಟ್ಟಿಯಾಗಿ ನಿಲ್ತೀನಿ. ಅವ್ರಿಗೇನು ಸಮಸ್ಯೆ ಆಗದಂಗೆ ನಾನು ಮೇಲಧಿಕಾರಿಗಳಿಗೆ ಮಾತಾಡಿ, ಇನ್ನೂ ಅವಶ್ಯಕತೆ ಬಿದ್ದರೆ ಸರ್ಕಾರದಲ್ಲಿ ಮಾತಾಡಿ ಇವ್ರಿಗೆ ತೊಂದರೆ ಆಗದಂಗೆ ನಾನು ನೋಡ್ಕೊತೀನಿ. ಆರಾಮಾಗಿರಿ, ತಲೆಗೆಡಿಸ್ಕೋಬೇಡಿ, ನಾನು ನಿಮ್ಮ ಪರ ಅಷ್ಟೇ.
ಯಾಕೆ ಸರ್ ರೈತರಿಗೆ ಯಾಕೆ ತೊಂದರೆ ಕೊಡ್ತೀರಾ?
ಇದೇನಾಗಿದೆ ಈಗ ಇವ್ರಿಗೆ ಪಾಪ ಇಲ್ಲೇನೋ ಸ್ವಲ್ಪ ಚೆನ್ನಾಗಿ ಬಿಸ್ನೆಸ್ ಆಗ್ತಿದೆ, ಏನೋ ಕಷ್ಟಪಟ್ಟು ಒಂದು ಅಂಗಡಿ ಹಾಕ್ಕೊಂಡಿದ್ದಾರೆ. ಈಗ ಯಾರೋ ಕೆಲವರು ಇದ್ರ ಹಿಂದ್ಗಡೆ ಕೆಲವರು ಜಮೀನು ತಗೊಂಡಿರೋರು ಇವ್ರಿಗೆಲ್ಲ ತೊಂದರೆ ಕೊಟ್ಬಿಟ್ಟು ಅವ್ರು ಹಾಕ್ಕೊಂಡ್ರೆ ಅಂತ ಬಿಸ್ನೆಸ್ ಇಂಟೆನ್ಷನ್ ಅಷ್ಟೇ. ನಾನು ನನ್ನ ಭಾಗದ ನನ್ನ ಏನು ಈ ಪಂಚಾಯತಿ ಭಾಗದ ರೈತರು ಇವರಿದ್ದಾರೆ, ಅವ್ರು ನನಗೆ ಮುಖ್ಯ. ನನಗೆ ಯಾವುದೋ ಬೇರೆ ಸಂಘಟನೆ ಅಲ್ಲ, ಬೇರೆ ಸಂಸ್ಥೆ ಅಲ್ಲ, ಬೇರೆ ಇದಲ್ಲ. ನನ್ನ ಕ್ಷೇತ್ರದ ಜನಕ್ಕೆ ನಾನು MLA, ಇಷ್ಟೇ ನಾನು ಹೇಳೋದು. ನಾನು ಈ ಕ್ಷೇತ್ರದ ಜನಕ್ಕೆ MLA, ನನ್ನ ಪಕ್ಕದ ಕ್ಷೇತ್ರದವ್ರಿಗಲ್ಲ. ಇಲ್ಲಿ ಬೇರೆ ಬೇರೆ ಕ್ಷೇತ್ರದವ್ರು ಬಂದು ಜಮೀನು ತಗೊಂಡು ನನ್ನ ಕ್ಷೇತ್ರದ ರೈತರಿಗೆ ತೊಂದರೆ ಕೊಟ್ಟರೆ ನಾನು ಸಹಿಸಲ್ಲ. ನೆನಪದ ಶಬ್ದಣ, ನನ್ನ ತಾಲೂಕಿನ ಜನಕ್ಕೆ ಒಳ್ಳೇದಾದ್ರೇನೆ ಯಾವುದಾದ್ರು ಧೈರ್ಯವಾಗಿರೋಣ. ನೀವು 27 ಅಂಗಡಿ ನಿಮ್ಮ ಪಡೆಗೆ ನೀವು ನೆಮ್ಮದಿಯಾಗಿರಿ.
ನನ್ನ ವಿಚಾರ ಇಷ್ಟೇ, ನನ್ನ ತಾಲೂಕಿನ ರೈತರಿಗೆ ಅನುಕೂಲ ಆಗಬೇಕು. ಒಂದು ಎಳ್ನೀರು ಮಾರ್ತಾರೆ, ನನ್ನ ರೈತನಿಗೆ ಒಂದು 10 ರೂಪಾಯಿ ಲಾಭ ಬರಬೇಕು. ಒಂದು ತರಕಾರಿ ಇಡ್ತಾನ, ನನ್ನ ರೈತನಿಗೆ ಒಂದು 10 ರೂಪಾಯಿ ಬರಬೇಕು. ಒಂದು ಬಿಸ್ಕೆಟ್ ಪ್ಯಾಕ್ ಮಾಡ್ತಾನೆ, ನನ್ನ ರೈತನಿಗೆ 1 ರೂಪಾಯಿ ಲಾಭ ಬರಬೇಕು. ನಾನು ಸ್ವಾರ್ಥಿನೇ ಈ ವಿಚಾರದಲ್ಲಿ. ನನ್ನ ತಾಲೂಕವ್ರಿಗೆ ಒಳ್ಳೇದಾಗಬೇಕು. ಬೇರೆ ತಾಲೂಕವ್ರು ಬಂದಿಲ್ಲ ಇದು ಮಾಡ್ತೀವಿ ಅಂದರೆ ನಾನು ನನ್ನ ಚಿಕ್ಕಬಳ್ಳಾಪುರ ತಾಲೂಕಿಗೆ MLA, ನಮ್ಮ ರೈತರ ಪರವಾಗಿ ನಾನು ನಿಲ್ಲೋದು. ಎಷ್ಟೇ ಕಷ್ಟ ಆದರೂ ನಾನು ಬೆಳಗ್ಗೆ ನನ್ನ ಗಮನಕ್ಕೆ ಬಂತು, ನಾನು ಬಂದಿದ್ದೀನಿ. ಇದಾದಷ್ಟು ಬೇಗ ಮಾಡಿಸ್ತೀನಿ ಸರಿ.
ನಮ್ಮ ಹೆಸರು ಸಂದೀಪ್ ಅಂತ, ಕುರ್ಲಹಳ್ಳಿ ಗ್ರಾಮದವರು. ಲೀಶಾ ಹತ್ರ ನಮ್ಮ 4 ಎಕರೆ ಜಮೀನಿದೆ. ಇಲ್ಲಿ ನಾವು ಅಂಗಡಿಗಳು ಹಾಕೊಂಡಿರೋದ್ರಿಂದ ನಮಗೆ ತೊಂದರೆ ಕೊಡ್ತಾವ್ರೆ.
ಯಾರು ಕೊಡ್ತಾ ಇರೋದು?
ಯಾರು ಅಂದರೆ ಸಕಲೇಶನ್ ಅವರು. ನಮ್ಮ ಅವ್ರ ಪಕ್ಕದಲ್ಲಿ ಜಮೀನಿದೆ. ನಮ್ಮ 4 ಎಕರೆ ಬಿಟ್ಟು ನಮ್ಮದು ಖರಾಬಿ ಇದೆ. ನಾವು ಅದು ಪೊಸಿಷನ್ ಎಲ್ಲ ಇರೋದು ಇದೀವಿ. ನಮಗೆ ಆ ಲ್ಯಾಂಡ್ ಕೊಡಿ ಅಂತ ಅವ್ರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಾವು ಕೊಡ್ದಿರೋ ಕಾರಣದಿಂದ ಅವರು ನಮ್ಮ ಮೇಲೆ FIR ಹಾಕ್ಸಿ, ನಮ್ಮ ಮನೆಗಳವ್ರ ಮೇಲೆ ಎಲ್ಲ FIR ಹಾಕ್ಸಿ ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ. ಅಂಗಡಿಗಳು ಎತ್ತಬೇಕು, ಕಮರ್ಷಿಯಲ್ಲು ಅಲ್ಲ, ನಮಗೂ ಗೊತ್ತು ಗ್ರೀನ್ ಝೋನೆ, ಬಟ್ ನಾವು ಯಾವುದೇ ರೀತಿ ಕನ್ಸ್ಟ್ರಕ್ಷನ್ ಮಾಡಿಲ್ಲ. ನಾವು ಬರೀ ಶೀಟ್ಗಳು ಹಾಕೊಂಡು ಜೀವನ ಮಾಡ್ತಾ ಇದ್ದೀವಿ. ನಾವು ಒಬ್ಬರಲ್ಲ, ಒಂದು 40-50 ಜನ ಜೀವನ ಮಾಡ್ತಾ ಇದ್ದಾರೆ. ಆ ಥರ ಇರುವಾಗ ಜನರಿಗೆ ನಮ್ಗೆ ತೊಂದರೆ ಕೊಡ್ತಾಯಿದ್ರು. ಆವಾಗ ನಾವು ನಮ್ಮ MLA Pradeep Eshwar sir ಅವ್ರನ್ನ ಭೇಟಿಯಾಗಿ ನಮ್ಮ ಪ್ರಾಬ್ಲಮ್ಮು ಈ ಥರ ತಿಳಿಸಿದ್ದಕ್ಕೆ ಅವರು ನಮಗೆ ತಕ್ಷಣ ಇಮಿಡಿಯೇಟ್ಲಿ ನಮಗೆ ನಮ್ಮ ಕಷ್ಟಕ್ಕೆ ಸ್ಪಂದಿಸಿ ಅವರು ನಮಗೆ ಯಾವ ರೀತಿ ಅನುಕೂಲ ಆಗಬೇಕು ಆ ರೀತಿ ಎಲ್ಲ ಮಾತಾಡಿ ಇಲ್ಲಿ ಎಲ್ಲ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಎಲ್ಲ ನಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಿ ಹೋಗಿದ್ದಾರೆ.
ಏನ್ ಹೇಳಿದ್ರು ಅವರು? ಏನ್ ಹೇಳಿದ್ರು MLA ಅವ್ರು? ಏನ್ ಹೇಳಿದ್ರು ನಿಮ್ಗೆ?
ಯಾವುದೇ ರೀತಿ ಅಂಗಡಿಗಳು ನಾವು ಎತ್ಸೋಕೆ ಬಿಡಲ್ಲ, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿರೋ ಜನಗಳೆಲ್ಲ ನನ್ನವರು, ನನ್ನ ಕುಟುಂಬ ಇದ್ದಂಗೆ ಅಂತ ನಮ್ಮ ರೈತರಿಗೆ ತೊಂದರೆ ಆಗಬಾರ್ದು ಅಂತ ನಮ್ಮ MLA Pradeep Eshwar sir ಅವರು ನಮಗೆ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ.
ಈ ಅಂಗಡಿಗಳು ಎತ್ತಿದ್ರೆ ಯಾವ ರೀತಿ ತೊಂದರೆ ಆಗುತ್ತೆ ನಿಮ್ಮ ಜೀವನಕ್ಕೆ?
ಅಂಗಡಿಗಳು ಎತ್ತೋದ್ರಿಂದ ನಮ್ಮ ಜೀವನಗಳು ಎಲ್ಲ ತಿನ್ನೋಕ್ಕೂ ಕಷ್ಟ ಆಗೋಗುತ್ತೆ. ಎಲ್ಲರೂ ಎಲ್ಲ ಬಡವರೇ ಇರೋದು. ಎಲ್ಲ EMIಗಳು, ಅವರ ತಂದೆ ತಾಯಿಯ ಒಡವೆಗಳು ಮಾರಿ ಎಲ್ಲ ಇದು ಮಾಡಿಕೊಂಡು ಅಂಗಡಿಗಳು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇವಾಗ ಸಡನ್ನಾಗಿ ಒಂದು ತಿಂಗಳಲ್ಲಿ ರಿಮೂವ್ ಮಾಡೋದ್ರಿಂದ ಎಲ್ಲರೂ ಬೀದಿಗೆ ಬೀಳ್ತಾರೆ.
ನನ್ನ ಹೆಸರು ಕಮಲಾ ಅಂತ. ನಾವಿಲ್ಲಿ ಸುಮಾರು ಜನ ಒಂದು 60-70 ಜನ ಅಷ್ಟು ನಾವು ಅಂಗಡಿಗಳು ಹಾಕೊಂಡು ಜೀವನ ಮಾಡ್ತಾ ಇದ್ದೀವಿ.
ಆಫ್ ಮಾಡ.
ಯಾವಾಗ ನೋಡಿದ್ರು ಈ ಪೊಲೀಸರು ಬಂದು ಯಾರ ಮುಖಾಂತರನೋ ಅವರು ಬೆದರಿಕೆ ಹಾಕ್ತಾರೋ ಇಲ್ಲ ಏನು ಮಾಡ್ತಾರೋ ಗೊತ್ತಾಗ್ತಾ ಇಲ್ಲ. ಒಂದ್ರ ಮೇಲೆ ಒಂದು ನೋಟಿಸ್ಗಳು ಕೊಡ್ತಾನೆ. ಎಲ್ಲಿಂದ ವಡ್ರೆಪಾಳ್ಯ ಗೇಟಿಂದ ಈಶಾವರೆಗೂ ನಾವೆಲ್ಲ ಬಡವರೇ ಹಾಕೊಂಡಿರೋದು. ಏನೋ ಸಾಲ ಸೋಲ ಮಾಡೋರೋ ಇಲ್ಲ ಒಡವೆ ವಸ್ತೆ ಅಡ ಇಕ್ಕವ್ರೋ, ಜಮೀನ್ ಪತ್ರಗಳೇ ಅಡ ಇಕ್ಕವ್ರೋ, ಏನು ಮಾಡೋರೋ ಇಲ್ಲ ಬಂದ ಹತ್ರ ಬಡ್ಡಿಗೆ ತಂದಿದ್ದಾರೆ. ಹಿಂಗೆಲ್ಲ ಮಾಡ್ಕೊಂಡು ಸೀಟುಗಳು ಹಾಕೊಂಡು ಜೀವನಗಳು ಮಾಡ್ಕೊಂತಾವ್ರ ಅವ್ರವ್ರಿಗೆ. ಅದ್ರಲ್ಲಿ ಬರುತ್ತಾನೆ ಎಷ್ಟು ಅಮ್ಮಮ್ಮ ಅಂತಂದ್ರೆ ಒಂದು 10,000 ಐಟಮ್ ಮಾರಿದ್ರೆ ನಮ್ಗೊಂದು 1,000 ಇಲ್ಲ 500 ಸಿಗುತ್ತೆ. ಆವತ್ತಿನ ಜೀವನಕ್ಕೆ ಸರಿ ಹೋಗುತ್ತೆ ನಮಗೆ. ಇಷ್ಟು ನಾವು ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ರೆ ಬೇರೆಯವ್ರು ಬಂದು ನೋಟಿಸ್ಗಳು ಕೊಟ್ಟು ನಮ್ಮನ್ನ ಎತ್ರಿ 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 ಅಂತ ಇದ್ರೆ ನಾವೆಲ್ಲಿ ಹೋಗ್ಬೇಕು?
ಇದು ಇವ್ರದ್ದು ಮ್ಯಾಕ್ಲಪ್ಪ ಅನ್ನೋರ್ದು ಇದು ಜಮೀನು. ಇದರಲ್ಲಿ ನಾವೆಲ್ಲ ಹಾಕೊಂಡು ನಾವು ಜೀವನಗಳು ಮಾಡ್ಕೊಂತ ಇರೋದು. ಅವ್ರೇನ್ ಮಾಡ್ರು, ಅವ್ರ ಮೇಲೆ ನೋಟ್ಸ್. ಇವಾಗ ನನ್ಗೇನು ಇಲ್ಲ ಇದರಲ್ಲಿ. ನಾನು ಅವ್ರ ಅಣ್ಣನ ಕೇಳ್ಕೊಂಡು, ಅಣ್ಣ ನಾನು ಹಾಕ್ಕೊಂತೀನಿ ಅಣ್ಣ, ನನಗೇನು ಇಲ್ಲ ನಾನು ಮಾಡ್ಕೊತೀನಿ ಅಂತ ಬಿಟ್ಟು ನಾನು ಕೇಳ್ಕೊಂಡಿದ್ದಕ್ಕೆ ನನಗೂ ಒಂದು ಅಂಗಡಿ ಕೊಟ್ಟರು. ಜೀವನ ನಡ್ಸ್ಕೊಂಬ ಅಂದರು. ನಡ್ಸ್ಕೊಂತ ಇದ್ರೆ ನೀವು ಎತ್ತು ಬಿಡಮ್ಮ ಅಂತಂದ್ರೆ ನಾನೊಂದು 10,000 20,000 50,000 ಸಾಲ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಅದು ಹೆಂಗೆ ಕಟ್ಟೋದು? EMI ಕಟ್ತಾ ಇದ್ದೀನಿ, ನನ್ನ ಸಂಸಾರ ನಡ್ಸ್ಕೊತಾ ಇದ್ದೀನಿ, ನನ್ನ ಮಕ್ಕಳು ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದೀನಿ. ಇವರೆಲ್ಲ ಎತ್ತಿಸ್ಬಿಟ್ರೆ ಈ ಜೀವನ ನನ್ಗೆಲ್ಲಿ ಬರುತ್ತೆ? ಈ ಸಕಲೇಶ್ ಅನ್ನೋರು ಯಾವಾಗೂ ಬಂದು ನಮ್ಮಿಂದ ಅವ್ರಿಗೂ ನೋಟಿಸ್ ಕೊಟ್ಟು ಅವ್ರಿಗೆ ತೊಂದರೆ, ನಮಗೂ ತೊಂದರೆ. ಅವ್ರಿಗೆ ಯಾಕಣ್ಣ ಇದೆಲ್ಲ? MLA ಅವ್ರು ಬಂದರು, ಆಯಿತು ನಾನು ಇರೋ ತನಕ ಏನು ನಿಮಗೆ ತೊಂದರೆ ಆಗಲ್ಲ, ನಾನು ಭರವಸೆ ಕೊಡ್ತಾ ಇದ್ದೀನಿ, ನಮ್ಮ ಕ್ಷೇತ್ರದ ಮಕ್ಕಳೆಲ್ಲ ನನ್ನ ಕುಟುಂಬದವ್ರು ಇದ್ದಂಗೆ, ನಾನು ಯಾವುದೇ ಕಾರಣಕ್ಕೂ ನಾನು MLA ಆಗೋ ತನಕ, MLA ಆಗಿರೋ ತನಕ ನಿಮಗೇನು ತೊಂದರೆ ಆಗಲ್ಲ ಅಂತೇಳ್ಬಿಟ್ಟು ಅವ್ರು ಭರವಸೆ ಕೊಟ್ಟು ಹೋಗಿದ್ದಾರೆ.